ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಸುಂದರವಾದ ಬೆಳಗಿನ ಸುಪ್ರಭಾತದ ಸಮಯದಲ್ಲಿ ಹಕ್ಕಿಗಳ ಚಿಲವರದಲ್ಲಿ, ಈ ಕೊಳಲ ದನಿಯಲ್ಲಿ, ಇಂಪಾದ ನುಡಿಯಲ್ಲಿ ನಾವು ಚಿಂತನೆಯಲ್ಲಿ ಒಂದಾಗುತ್ತಾ ಇದ್ದೇವೆ. ಪ್ರಿಯರೇ, ಈ ಚಿಂತನೆ ದೇವರೊಂದಿಗೆ ನಮ್ಮನ್ನು ಮಿಲನವಾಗಿಸುವಂಥದ್ದು. ಈ ಚಿಂತನೆ ದೇವರನ್ನ ಅರಿತುಕೊಳ್ಳುವಂಥದ್ದು. ಈ ಚಿಂತನೆ ನಾವು ಯಾರು ಎಂಬುದನ್ನು ಗ್ರಹಿಸುವಂಥದ್ದು ಹಾಗೂ ದೇವರ ಮುಂದೆ ನಮಗಿರುವ ಕರ್ತವ್ಯ ಏನೆಂಬುದನ್ನು ತಿಳಿಯಪಡಿಸುವಂಥದ್ದಾಗಿದೆ ಈ ಚಿಂತನೆ. ಪ್ರಿಯರೇ, ದೇವರು ನಮ್ಮೊಡನೆ ವಾಸ ಮಾಡುತ್ತಾರೆ. ದೇವರು ನಿಮ್ಮೊಡನೆ ವಾಸ ಮಾಡುತ್ತಾರೆ. ಪ್ರತಿಯೊಬ್ಬರೊಡನೆ ದೇವರು ವಾಸ ಮಾಡುತ್ತಾರೆ. ಯಾವ ಜಾತಿ ಜನಾಂಗದವರಾಗಿರಲಿ, ಯಾರೇ ಆಗಿದ್ದರೂ ದೇವರು ಅವರೊಡನೆ ವಾಸ ಮಾಡುತ್ತಾರೆ. ಕೇವಲ ಕ್ರೈಸ್ತರಲ್ಲಿ ಮಾತ್ರ ದೇವರು ವಾಸ ಮಾಡುತ್ತಾರೆ ಎಂಬುದಾದರೆ ಅದು ಅವಿವೇಕತನ. ಪ್ರತಿಯೊಂದು ಜಾತಿ ಜನಾಂಗದವರಲ್ಲಿಯೂ ಯಾರಲ್ಲಿ ದೈವ ಭಯವಿರುತ್ತದೋ ಅವರೆಲ್ಲರಲ್ಲಿ ದೇವರು ವಾಸ ಮಾಡುತ್ತಾರೆ. ಮಾತ್ರವಲ್ಲ, ದೈವ ಭಯವಿಲ್ಲದವರು ಸಹ ದೇವರು ಅವರೊಂದಿಗೆ ವಾಸ ಮಾಡುತ್ತಾರೆ. ಯಾಕೆಂದರೆ ಶರೀರ ದೇವರ ಶರೀರ, ಆತ್ಮ ದೇವರ ಆತ್ಮ. ಒಬ್ಬ ಮನುಷ್ಯನು ಕ್ಷಣಾರ್ಥದಲ್ಲಿ ಪರಿವರ್ತನೆ ಹೊಂದಲು ಸಾಧ್ಯ. ಅವನೆಂಥ ಘೋರ ಕೃತ್ಯಗಳನ್ನು ಮಾಡಿದರೂ ಅವನಲ್ಲಿ ಪಶ್ಚಾತ್ತಾಪವೆಂಬುದು ಉಲ್ಬಣವಾಗುತ್ತದೆ. ಉಲ್ಬಣವಾಗುವುದಾದರೆ ಅವನು ದೇವರ ಆತ್ಮವು ಅವನಲ್ಲಿ ನೆಲೆಗೊಂಡರೆ ಮಾತ್ರವೇ ಒಬ್ಬ ಯಾವುದೇ ಜಾತಿ ಜನಾಂಗದವನಾಗಿರಬಹುದು, ಪಶ್ಚಾತ್ತಾಪ ಪಡುವ ಯಾವನಾಗಿದ್ದರೂ ಸಹ ಆತನಲ್ಲಿ ದೇವರ ಆತ್ಮವಿರುತ್ತದೆ. ಅಂದರೆ ದೇವರು ಅವನಲ್ಲಿ ವಾಸ ಮಾಡುತ್ತಾರೆ. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ನಾವು ಈ ದಿನಗಳಲ್ಲಿ ಎಲ್ಲ ನಾವು ನೋಡುತ್ತೇವೆ, ಬೇರೆ ಸಂಸ್ಕೃತಿಯನ್ನು ಆಚರಿಸುವವರನ್ನ, ಬೇರೆ ಧರ್ಮದವರನ್ನ ಕೀಳಾಗಿ ಮಾತನಾಡುವವರನ್ನ, ಕೀಳಾಗಿ ತೆಗಳುವವರನ್ನ ನಾವು ನೋಡುತ್ತೇವೆ. ಅವರಲ್ಲಿಯೂ ಮಾನವೀಯತೆ ಇದೆ ಎಂಬುದನ್ನು ಮರೆತು ಬಿಡುತ್ತೇವೆ. ಅವರಲ್ಲಿಯೂ ವಿಶ್ವಾಸವಿದೆ ಎಂಬುದನ್ನು ಮರೆತು ಬಿಡುತ್ತೇವೆ. ಅವರಲ್ಲಿಯೂ ಸಹ ದೈವ ಭಯವಿದೆ ಎಂಬುದನ್ನು ಮರೆತು ಬಿಡುತ್ತೇವೆ. ಅವರಲ್ಲಿಯೂ ಸಹ ದಾನ ಧರ್ಮವಿದೆ ಎಂಬುದನ್ನು ಮರೆತು ಬಿಡುತ್ತೇವೆ. ಅವರಲ್ಲಿಯೂ ಸಹ ಪಶ್ಚಾತ್ತಾಪವಿದೆ ಎಂಬುದನ್ನು ಮರೆತು ಬರೀ ಕ್ರೈಸ್ತರಲ್ಲಿ ಮಾತ್ರ ಇದೆ ಎಂದು ಹೇಳುತ್ತಾ ಸ್ವಾರ್ಥದ ಬದುಕಿನಲ್ಲಿ ದೂಷಣೆಯ ಮಾತುಗಳನ್ನು ಆಡುತ್ತಾ ಜೀವಿಸುವುದನ್ನು ನಾವು ನೋಡುತ್ತೇವೆ. ಅದರಲ್ಲಿ ನಿಮ್ಮ ಪಾತ್ರವೂ ಸಹ ಇದೆ ಎಂಬುದನ್ನು ಚಿಂತಿಸಬೇಡಿ.
ಪ್ರಿಯ ಸಹೋದರನೇ, ಸಹೋದರಿಯೇ, ನಾವು ಕೇವಲ ಪ್ರಾರ್ಥಿಸುವ ವಿಶ್ವಾಸಿಗಳಾಗಿರುವುದರಿಂದ ಏನೂ ಪ್ರಯೋಜನವಿಲ್ಲ. ಪ್ರಾರ್ಥಿಸುವ ವಿಶ್ವಾಸಿಯಾಗಿದ್ದು ಏನು ಪ್ರಯೋಜನ? ಅಥವಾ ಕೇವಲ ಬೈಬಲನ್ನು ಓದುವ ವಿಶ್ವಾಸಿಗಳಾಗಿದ್ದು ಏನು ಪ್ರಯೋಜನ? ಅಥವಾ ಕೇವಲ ಜಪಸರ ಹಿಡಿಯುವ ವಿಶ್ವಾಸಿಯಾಗಿದ್ದರೆ ಏನು ಪ್ರಯೋಜನ? ಅಥವಾ ಕೇವಲ ಬರೀ ಪುಸ್ತಕವನ್ನು ನೋಡಿ ಪ್ರಾರ್ಥಿಸಿ ಬಲಿಪೂಜೆಗೆ ಹೋಗುವಂಥ ವಿಶ್ವಾಸಿಗಳಾಗಿದ್ದರೆ ಏನು ಪ್ರಯೋಜನ? ಏನೂ ಪ್ರಯೋಜನವಿಲ್ಲ, ಏನೂ ಪ್ರಯೋಜನವಿಲ್ಲ. ದೇವರನ್ನು ಅರಿತ ವಿಶ್ವಾಸಿಗಳಾಗಬೇಕು. ದೇವರಲ್ಲಿ ಭಯಭಕ್ತಿಯುಳ್ಳ ವಿಶ್ವಾಸಿಗಳಾಗಬೇಕು. ನಮ್ಮನ್ನು ನಾವು ಪರಿವರ್ತಿಸಿಕೊಳ್ಳುವಂಥ ವಿಶ್ವಾಸಿಗಳಾಗಬೇಕು. ನಮ್ಮ ತಪ್ಪಿನ ಅರಿವು ನಮಗಾಗುವಂಥ ವಿಶ್ವಾಸಿಗಳು ನಾವಾಗಬೇಕು. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಈ ಚಿಂತನೆ ನಿನ್ನ ಜೀವಿತದಲ್ಲಿ ಅತೀ ಶ್ರೇಷ್ಠವಾಗಿದೆ. ಈ 5-10 ನಿಮಿಷಗಳ ಚಿಂತನೆ ನಿನ್ನ ಜೀವಿತದಲ್ಲಿ ನಿನಗೆ ದೇವರನ್ನು ಕಂಡುಕೊಳ್ಳುವಂತೆ ಮಾಡುತ್ತದೆ, ನಿನ್ನನ್ನು ಪರಿವರ್ತನೆಗೆ ಕರೆದುಕೊಂಡು ಹೋಗುತ್ತದೆ. ನೀನು ಯಾರೇ ಆಗಿರಬಹುದು, ನೀನು ಯಾವ ಸ್ಥಾನದಲ್ಲಿ ಇರಬಹುದು, ನಿನ್ನ ಸ್ಥಾನಮಾನಗಳಿಂದ ನೀನು ಸ್ವರ್ಗರಾಜ್ಯಕ್ಕೆ ಹೋಗಲು ಸಾಧ್ಯವಿಲ್ಲ. ಕೀರ್ತನೆಗಾರ ಹೇಳುತ್ತಾನೆ, 90ನೇ ಅಧ್ಯಾಯ 1ನೇ ವಚನದಲ್ಲಿ ಹೇಳುತ್ತಾನೆ, ಪ್ರಭು ತಲತಲಾಂತರಕ್ಕೆ ಶ್ರೀನಿವಾಸ ನೀ ನಮಗೆ. ನಿವಾಸ, ಶ್ರೀನಿವಾಸ, ದೇವರ ವಾಸ, ನೀವು ನನ್ನೊಂದಿಗೆ ವಾಸ ಮಾಡುತ್ತೀರಿ, ತಲತಲಾಂತರಕ್ಕೂ ನೀವು ನನ್ನೊಂದಿಗೆ ವಾಸ ಮಾಡುತ್ತೀರಿ ಎಂಬುದಾಗಿ ಕೀರ್ತನೆಗಾರ ಹೇಳುವುದನ್ನು ನಾವು ನೋಡುತ್ತೇವೆ ಪ್ರಿಯರೇ. ಪ್ರಿಯರೇ, ಈ ದೇಹ, ಪ್ರತಿಯೊಬ್ಬ ಮನುಷ್ಯನ ಶರೀರ ಶ್ರೀನಿವಾಸವಾಗಿದೆ. ಶ್ರೀನಿವಾಸ ಅಲ್ಲ, ಶ್ರೀನಿವಾಸ. ನಾವು ನೋಡುತ್ತೇವೆ ಶ್ರೀನಿವಾಸ ಎಂದು ಹೇಳುತ್ತಾರೆ. ಇಲ್ಲ, ಸರಿಯಾದ ಸದುತ್ತರ ಶ್ರೀನಿವಾಸ ಅಲ್ಲ, ಶ್ರೀನಿವಾಸ. ನಿವಾಸ, ದೇವರು ವಾಸ ಮಾಡುವಂಥದ್ದು. ನನ್ನೊಡನೆ ದೇವರು ವಾಸ ಮಾಡುತ್ತಾ ಇದ್ದಾರೆ ಎಂಬುದಾಗಿ. ಪ್ರಭು ನಿಮ್ಮೊಡನೆ ಇರಲಿ ಎಂದು ಹೇಳುವಾಗ ನಾವು ಹೇಳುತ್ತೇವಲ್ಲ, ಕರ್ತರು ನಿಮ್ಮೊಡನೆ ಇರಲಿ ಎಂದು ಹೇಳಿದಂಥ ಪದಗಳನ್ನು ಹೇಳುವಾಗ ನಿಮ್ಮೊಡನೆ ಇರುತ್ತೇವೆ ಎಂದು ಹೇಳುತ್ತೇವಲ್ಲ, ಹಾಗೆ ಶ್ರೀನಿವಾಸ, ದೇವರು ವಾಸ ಮಾಡುವ ಮನೆ ನಮ್ಮೊಳಗಿದೆ. ಅಲ್ಲಿ ದೇವರು ವಾಸ ಮಾಡುತ್ತಾರೆ. ದೇವರು ನಮ್ಮಲ್ಲಿ ಬಂದು ತಂಗುತ್ತಾರೆ. ದೇವರು ನಮ್ಮಲ್ಲಿ ಬಂದು ವಾಸ ಮಾಡುವುದಾದರೆ ಪ್ರತಿಯೊಬ್ಬರು ಗಮನಿಸಿ, ಚಿಂತಿಸಿ, ಗಮನಿಸಿ, ಚಿಂತಿಸಿ, ದೇವರು ನಿನ್ನೊಡನೆ ವಾಸ ಮಾಡುವುದು ಸತ್ಯ ಎಂಬುದಾದರೆ ನೀನು ಸಾಧಾರಣ ಮನುಷ್ಯನಾಗಿ ಬಾಳಲು ಸಾಧ್ಯವಿಲ್ಲ. ನಕಾರಾತ್ಮಕ ಚಿಂತನೆಗಳಲ್ಲಿ ನೀನು ಬಾಳಲು ಸಾಧ್ಯವಿಲ್ಲ. ದೇವರು ನಿನ್ನೊಡನೆ ವಾಸ ಮಾಡುತ್ತಿದ್ದಾರೆ ಎಂಬುದು ಸತ್ಯವಾದರೆ ನಿನ್ನ ನಡೆಯಲ್ಲಿ ಬದಲಾವಣೆ, ನಿನ್ನ ನುಡಿಯಲ್ಲಿ ಬದಲಾವಣೆ, ನಿನ್ನ ಸ್ವಭಾವದಲ್ಲಿ ಬದಲಾವಣೆ, ನಿನ್ನ ಕೃತ್ಯಗಳಲ್ಲಿ ಬದಲಾವಣೆ, ನಿನ್ನ ಪ್ರಾರ್ಥನೆಯಲ್ಲಿ ಬದಲಾವಣೆ, ನಿನ್ನ ಜೀವನದಲ್ಲಿ, ನಿನ್ನ ಕುಟುಂಬದಲ್ಲಿ ಬದಲಾವಣೆ ಇರುತ್ತದೆ.
ಒಂದು ಪಕ್ಷ ನಿನ್ನಲ್ಲಿ ದೇವರ ಇಲ್ಲ ಎಂಬುದಾದರೆ, ಶ್ರೀನಿವಾಸದಲ್ಲಿ ದೇವರು ವಾಸ ಮಾಡುವುದಿಲ್ಲ ಎಂಬುದಾದರೆ, ನಿನ್ನಲ್ಲಿ ಯಾವ ಬದಲಾವಣೆಗಳಿರುವುದಿಲ್ಲ. ಕೇವಲ ಬೈಬಲ್ ಹಿಡಿದು ಓದಬಹುದು, ಜಪಸರನ್ನು ತಿರುವಬಹುದು, ಬಲಿಪೂಜೆಗೆ ಹೋಗಬಹುದು, ನಾಲ್ಕು ಜನರಿಗೆ ಹಾಗೆ ಮಾಡು ಹೀಗೆ ಮಾಡು ಎಂದು ಹೇಳಬಹುದು ಅಷ್ಟೇ. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಇದರಿಂದ ನಿನ್ನ ಜೀವನ ಯಾವ ವಿಧದಲ್ಲಿದೆ, ನಿನ್ನ ವಿಶ್ವಾಸ ಯಾವ ವಿಧದಲ್ಲಿದೆ, ನಿನ್ನಲ್ಲಿ ವಾಸ ಮಾಡುತ್ತಿರುವವರು ಯಾರು? Who is staying with your soul, with your heart, with your life? ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಯಾರು ನಿನ್ನಲ್ಲಿ ವಾಸ ಮಾಡುತ್ತಿದ್ದಾರೆ? ಯಾರು ನಿನ್ನಲ್ಲಿ ವಾಸ ಮಾಡಲು ನೀನು ಯೋಗ್ಯಳಾಗಿ ಯೋಗ್ಯನಾಗಿ ಜೀವಿಸುತ್ತಿರುವೆ? ಚಿಂತಿಸು, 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 ಚಿಂತಿಸು. ಇದನ್ನು ಚಿಂತಿಸದೆ ನಿನ್ನ ಕೈಯಲ್ಲಿ ಬೈಬಲ್ ಹಿಡಿದರೆ ಏನೂ ಪ್ರಯೋಜನವಿಲ್ಲ. ಎಷ್ಟು ಸಂದೇಶಗಳನ್ನು ಕೇಳಿದರೆ ಏನೂ ಪ್ರಯೋಜನವಿಲ್ಲ. ಕೀರ್ತನೆಗಾರ 90ನೇ ಅಧ್ಯಾಯ 1ನೇ ವಚನ, ಪ್ರಭು ತಲತಲಾಂತರಕ್ಕೆ ಶ್ರೀನಿವಾಸ ನೀ ನಮಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 90ನೇ ಅಧ್ಯಾಯ ವಾಕ್ಯ 1. ಪ್ರಭು ತಲತಲಾಂತರಕ್ಕೆ ಶ್ರೀನಿವಾಸ ನೀ ನಮಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 91ನೇ ವಾಕ್ಯ. ಪ್ರಭು ತಲತಲಾಂತರಕ್ಕೆ ಶ್ರೀನಿವಾಸ ನಿಮಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 90ನೇ ವಾಕ್ಯ 1ನೇ ಅಧ್ಯಾಯ. ಪ್ರಭು ತಲತಲಾಂತರಕ್ಕೆ ಶ್ರೀನಿವಾಸ ನೀ ನಮಗೆ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಅಪ್ಪ ತಂದೆಯೇ, ಅಪ್ಪ ತಂದೆಯೇ, ತಲತಲಾಂತರಕ್ಕೂ ನೀ ನನಗೆ ಶ್ರೀನಿವಾಸವಾಗಿದ್ದೀರಿ ಸ್ವಾಮಿ. ನೀವು ವಾಸ ಮಾಡುವವರು, ನನ್ನೊಂದಿಗೆ ವಾಸ ಮಾಡುವವರಾಗಿದ್ದೀರಿ ಸ್ವಾಮಿ. ಅಪ್ಪ, ನೀವು ವಾಸ ಮಾಡುವಂತಹ ಈ ದೇಹವನ್ನು ಶುದ್ಧೀಕರಿಸಿರಿ. ಈ ದೇಹದಲ್ಲಿರುವಂತಹ ಭಾವನೆ, ಚಿಂತನೆ, ಯೋಚನೆ, ಪ್ರಚೋದನೆ, ಬಲಹೀನತೆಗಳನ್ನು, ಪಾಪಗಳನ್ನು ಶುದ್ಧೀಕರಿಸಿರಿ. ನೀನು ವಾಸ ಮಾಡುವಂತಹ ಈ ದೇಹದಲ್ಲಿರುವಂತಹ ಮನಸ್ಸನ್ನ, ಆತ್ಮವನ್ನ ಶುದ್ಧೀಕರಿಸಿರಿ. ನಡೆನುಡಿಗಳನ್ನು ಶುದ್ಧೀಕರಿಸಿರಿ. ಅಪ್ಪ ತಂದೆಯೇ, ಕರುಣಿಸಿರಿ ಸ್ವಾಮಿ. ನಿಮ್ಮ ಮಕ್ಕಳಾಗಿ ಈ ಚಿಂತನೆಯಲ್ಲಿ ನಾವು ಒಂದಾಗಿ ಧ್ಯಾನಿಸುವ ಭಾಗ್ಯವನ್ನು ಕರುಣಿಸಿದ್ದೀರಿ, ಅದಕ್ಕಾಗಿ ನಿಮಗೆ ಸ್ತೋತ್ರ. ಪ್ರತಿದಿನದ ಚಿಂತನೆಗಳು ನಮ್ಮನ್ನು ನಿಮ್ಮತ್ತ ಸೆಳೆದು ನಮ್ಮನ್ನು ಹೊಸ ಸೃಷ್ಟಿಯಾಗಿ ಮಾರ್ಪಡಿಸಿ ನಾವು ಪ್ರಬಲರಾಗಿ ಬಾಳುವಂತೆ ಮಾಡಿರಿ.
ಓ ನನ್ನ ದೇವರೇ, ಓ ನನ್ನ ಪ್ರಭುವೇ, ಓ ನನ್ನ ಯೇಸುವೇ, ಓ ನನ್ನ ಆತ್ಮರೇ, ಈ ಚಿಂತನೆಯಲ್ಲಿ ಒಂದಾಗಿ ಪ್ರಾರ್ಥಿಸುತ್ತಿರುವಂತಹ ಈ ಎಲ್ಲ ಮಕ್ಕಳ ಮನಸ್ಸನ್ನು ಆಶೀರ್ವದಿಸಿರಿ. ಪ್ರತಿಯೊಬ್ಬರು ನಿಮ್ಮನ್ನು ಕಂಡರಿತುಕೊಳ್ಳುವಂತೆ ಮಾಡಿರಿ. ಈ ಕ್ಷಣ ವಿಶ್ವಾಸದಲ್ಲಿ ಈ ಪ್ರಾರ್ಥನೆಯಲ್ಲಿ ಒಂದಾಗುತ್ತಿರುವಂತಹ ಈ ಮಕ್ಕಳು ಯಾವ ಉದ್ದೇಶವನ್ನು ನಿಮ್ಮ ಮುಂದೆ ಇಡುತ್ತಾರೋ ಆ ಉದ್ದೇಶವು ಸಫಲವಾಗುವಂತೆ ಮಾಡಿರಿ. ಇವರ ಕುಟುಂಬವನ್ನು, ಬಾಳಸಂಗಾತಿಯನ್ನು, ಮಕ್ಕಳನ್ನು, ಹೆತ್ತವರನ್ನು ಆಶೀರ್ವದಿಸಿರಿ. ಒಡ ಹುಟ್ಟಿದವರನ್ನು, ಬಂಧುಗಳನ್ನು, ಮಿತ್ರರನ್ನು ಆಶೀರ್ವದಿಸಿರಿ. ದ್ವೇಷಿಸುವವರನ್ನು, ಶಪಿಸುವವರನ್ನು, ಇವರಿಗೆ ವಿರುದ್ಧವಾಗಿ ದೂಷಣೆ ಮಾಡುವವರನ್ನು ಆಶೀರ್ವದಿಸಿರಿ. ಇವರಿಗೆ ಸಹಾಯ ಮಾಡುವವರನ್ನು ಆಶೀರ್ವದಿಸಿರಿ. ಇವರು ಈ ದಿನದಲ್ಲಿ ಭುಜಿಸುವ ಅನ್ನಪಾನಗಳನ್ನು ಆಶೀರ್ವದಿಸಿರಿ. ಇವರ ಪ್ರಯಾಣಗಳನ್ನು ಆಶೀರ್ವದಿಸಿರಿ. ಈ ದಿನ ಇವರು ಮಂಡಿ ಊರಿ ಪ್ರಾರ್ಥಿಸುವಾಗ, ಕೈಗಳನ್ನೆತ್ತಿ ಪ್ರಾರ್ಥಿಸುವಾಗ, ನಿಮ್ಮನ್ನು ಸ್ತುತಿಸುವಾಗ ಇವರ ಹೃದಯವು ನಿರ್ಮಲವಾಗುವಂತೆ, ಇವರ ಕುಟುಂಬವು ಆಶೀರ್ವಾದ ಹೊಂದುವಂತೆ ಮಾಡ ಕರುಣಿಸಿರಿ ಎಂದು ತಲೆಯಿಂದ ಪಾದದವರೆಗೂ ನಿಮ್ಮ ಪರಿಶುದ್ಧ ರಕ್ತಕ್ಕೆ ಈ ಮಕ್ಕಳನ್ನು ಸಮರ್ಪಿಸಿಕೊಡುತ್ತಾ ಪಿತ, ಸುತ ಮತ್ತು ಪವಿತ್ರ ಆತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಆಮೇನ್.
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 ಆಮೇನ್.